Friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಸೋಮವಾರದ ಲಾಗಾಗಿರುತ್ತೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಾನು ಸ್ಯಾರಿ ತಗೊಬಂದಿದೆ ಅಂತ ಆಲ್ರೆಡಿ ಹೇಳಿದ್ನಲ್ಲ, ಆ ಸ್ಯಾರಿಗಳಲ್ಲಿ ಒಂದು ಬ್ಲೌಸ್ ಎಕ್ಸ್ಚೇಂಜ್ ಆಗಿತ್ತು. ಆ ಸ್ಯಾರಿಗೆ ರಿಟರ್ನ್ ಹೋಗಿದ್ದೆ ಇವತ್ತು. ನನ್ನ ಮಗನ ಫೀಸ್ ಕಟ್ಟಬೇಕಿತ್ತು. ಹಂಗೆ ಹೋಗಿದ್ನಲ್ಲ, ತಗೊಂಬರೋಣ ಅಂದ್ಬಿಟ್ಟು ಹೋದೆ. ನನ್ಗೆ ಕೊಡ್ತಾರೋ ಇಲ್ವೋ ಅನ್ನೋ ಟೆನ್ಷನಲ್ಲೇ ಹೋದೆ. ಏನು ಮಾಡೋದು, ಮತ್ತೆ ಕೊಡಲ್ಲ ಅಂದ್ಬಿಟ್ರೆ ಅನ್ನೋ ಇದು. ಒಂದು ವಾರದ ಇವತ್ತು 8 ದಿವಸದಲ್ಲಿ ನಾವು ತಗೊಬಂದಿದ್ದಲ್ವಾ, ಅದರಲ್ಲಿ 7 ದಿನ ಅಂತಿತ್ತು. ಒಂದಿನ ಹೆಚ್ಚು ಕಮ್ಮಿ ಆದರೂ ಕೊಟ್ಟೆ ಕೊಡಲೇಬೇಕು, ಏನು ಮಾಡೋಕ್ಕಲ್ಲ. ಅದು ಬ್ಲೌಸ್ ಬೇರೆ ಬ್ಲೌಸ್ ಇದ್ದಾಗ ಕೊಡಲೇಬೇಕಾಗುತ್ತೆ. ಆದರೂ ಹಂಗೆ ಅಂದ್ಕೊಂಡೆ ಹೋದೆ, ಕೊಡ್ತಾರೋ ಇಲ್ವೋ ಅಲ್ಲಿ ನನ್ನ ಮಗಂದು ಫೀಸ್ ಎಲ್ಲ ಕಟ್ಟಿ ಅದೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲೆಲ್ಲ ಓಡಾಡ್ಕೊಂಡು ಬಂದಿದ್ದೆ ಸರೋಯ್ತು, ಸಾಕಾಗೋಯ್ತು. ಪ್ಲೇನ್ ಬಂದಿದೆ ಬ್ಲೌಸ್ ನೋಡಿ, ಈ ಥರ ಇದೆ. ಬೇಕಂದರೆ ವರ್ಕು ಮಾಡ್ಕೋಬೋದು, ಚೆನ್ನಾಗಿದೆ. ಅಯ್ಯೋ, ಅಲ್ಲಿ ಅದೇ ಥರ ಸೀರೆ ನಂಗೆ ಸಿಗಲಿಲ್ಲ. ಆ ಸೀರೆ ಹುಡುಕ್ದೆ ಅದೇ ಥರದ್ದು, ಅದು ಅವತ್ತೇ ಖಾಲಿಯಾಗಿದೆ. ಇವಾಗೆಲ್ಲ ಬೇರೆ ಬೇರೆ ಐಟಮ್ ಬಂದಿದೆ. ಆಮೇಲೆ ಹುಡುಕಿ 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 ಇದೊಂದು 200 ರೂಪಾಯಿ ಜಾಸ್ತಿ ಆಯಿತು ಅದಕ್ಕಿನ್ನ. ಕೊನೆಗೆ ಅವಳು ನನ್ನ ಮಗಳು ಬ್ಲೂ ಕಲರಲ್ಲಿ ಕೇಳ್ತಿದ್ಲು. ಇದು ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಇದೆಯಲ್ಲ, ಇರಲಿ ಕೇಳ್ತಾ ಇದ್ಲಲ್ಲ ಅಂದ್ಬಿಟ್ಟು ಈ ಕಲರೇ ತೊಗೊಬಂದೆ. ಇದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಸೀರೆ ಸ್ವಲ್ಪ ತಗೊಬಂದೆ. ಏನಕ್ಕಪ್ಪ ಅಂದರೆ ಡ್ರೆಸ್ ಹೊಲಿಯೋಕ್ಕೆ, ಹಾಗಾಗಿ ಇನ್ನೂ ಮತ್ತೆ ಬೇರೆ ಸೀರೆ ತಗೊಂಬಂದೆ. ಆಮೇಲೆ ಇಲ್ಲೂ ಯಾರಾದರೂ ಕೇಳ್ತಾರೆ ಲಂಗ ಬ್ಲೌಸ್ಗೆ, ಇವಾಗ ಹಬ್ಬ ಇದೆಯಲ್ಲ, ನೆಕ್ಸ್ಟು ಗಣೇಶ ಹಬ್ಬ ಎಲ್ಲ, ಅದಕ್ಕೋಸ್ಕರ ತಗೊಬಂದೆ. ನೋಡಿ, ಸೇಮ್ ಅವತ್ತು ತಂದಿದ್ನಲ್ಲ ಅದೇ ಥರದ್ದೇನೆ, ಒಂಥರ ಡಬಲ್ ಕಲರ್ ಬರುತ್ತೆ ಸೈಡು ನೋಡಿ. ತಗೊಬಂದೆ ಒಂದು 4 ಸೀರೆ. ಇದೊಂದು ಸೀರೆ, ಇದಂತೂ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಬ್ಯೂಟಿಫುಲ್ ಆಗಿದೆ ಇದು. ಮತ್ತು ಇದರಲ್ಲಿ ಇದೊಂದು ಇಷ್ಟ ಆಯಿತು. ಇದೊಂದು ಪಿಂಕ್ ಕಲರು, ಪಿಂಕು ಗ್ರೀನು ಪರ್ಪಲ್ 3 ಕಲರಲ್ಲಿ. ಇದು ಪಿಂಕು ಇದೆ, ಗೋಲ್ಡ್ ಥರ ಡಬಲ್ ಸೈಡಲ್ಲಿ ಕಾಣಿಸ್ತಾ ಇದೆ. ಚೆನ್ನಾಗಿದೆ ಡಿಸೈನ್ ಎಲ್ಲ. ಒಟ್ಟಲ್ಲಿ ಇದು ಮೂರು ಒಂದೇ ಡಿಸೈನ್ ಇಲ್ಲ, ಬೇರೆ ಬೇರೆ ಡಿಸೈನ್ ಇದೆ ನೋಡಿ, ಬೇರೆ ಬೇರೆ ಡಿಸೈನ್ ಇದೆ. ಮತ್ತು ಇದೊಂದು ಗೋಲ್ಡ್ ಕಲರಲ್ಲಿ ಇದೊಂದು ತಗೊಬಂದೆ. ಇದೊಂದು ಇವಾಗೆಲ್ಲ ಟ್ರೆಂಡಿಂಗ್ ಇದೆಯಲ್ಲ ಗೋಲ್ಡು, ಅದಕ್ಕೋಸ್ಕರ ಇರಲಿ ಒಂದು ಗೋಲ್ಡ್ ಸ್ಯಾರಿ ಅಂದ್ಬಿಟ್ಟು ತಗೊಬಂದೆ. ಇದು ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಚೆನ್ನಾಗಿದೆ. ಹತ್ತಿರದಿಂದ ತೋರಿಸ್ತಿದ್ದೀನಿ ನೋಡಿ. ಪರವಾಗಿಲ್ಲ, ನಂಗೆ ಇಷ್ಟ ಆಯ್ತು ಇದು ಡಿಸೈನ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ತಗೊಬಂದೆ ನೋಡಿ. ಇನ್ನೂ ಓಪನ್ನು ಮಾಡಿಲ್ಲ. ಮತ್ತು ಇದೆಲ್ಲ ತಗೊಂಡು ಮತ್ತೆ ಮನ್ನಾರ್ಸ್ಗೆ ಹೋದೆ. ಮನ್ನಾರ್ಸಲ್ಲಿ ನೋಡೋಣ, ರಿಟರ್ನ್ ಎಕ್ಸ್ಚೇಂಜ್ ಕೊಟ್ಟರು, ಮತ್ತು ಇದು ಎಕ್ಸ್ಟ್ರಾ ತಗೊಂಡೆ. ಮತ್ತು ಇದು ಮನ್ನಾರ್ಸಲ್ಲಿ ತಗೊಬಂದಿದ್ದು.
ಇದು ಬಂದ್ಬಿಟ್ಟು ಮಾರ್ಬಲ್ ಸ್ಯಾರೀಸು. ಇದನ್ನೆಲ್ಲ ಡ್ರೆಸ್ ಹೊಲಿಯೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು, ಆಮೇಲೆ ಇಲ್ಲಿ ರೆಗ್ಯುಲರಾಗಿ ಡೈಲಿ ಯೂಸಕ್ಕೆ ಕೇಳ್ತಾ ಇರ್ತಾರೆ ನಮ್ಮ ರೆಗ್ಯುಲರ್ ಕಸ್ಟಮರು, ಅದಕ್ಕೋಸ್ಕರ ಇದು ಮಾರ್ಬಲ್ ಸ್ಯಾರೀಸು. ಇದು ಬಂದ್ಬಿಟ್ಟು ಮಾರ್ಬಲ್ ಸ್ಯಾರಿ ತಗೊಬಂದೆ. ಚಾಪೆ ಹಾಸ್ಬಿಡೋಣ, ಚಾಪೆ ಹಾಕಿದೆ ನೋಡಿ. ಇದು ಮಾರ್ಬಲ್ ಸ್ಯಾರಿ ಅಂದರೆ ವೆಯ್ಟ್ ಇಲ್ಲ, ಡೈಲಿ ಯೂಸಿಗೆ ಚೆನ್ನಾಗಿದೆ. ಅದಕ್ಕೋಸ್ಕರ ಇದು ಡ್ರೆಸ್ಗಳು ಹೊಲ್ಕೊಳಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತಗೊಬಂದೆ, ಚೆನ್ನಾಗಿದೆ ಅಂದ್ಬಿಟ್ಟು. ಅದರಲ್ಲಿ ಬೇರೆ ಬೇರೆ ಸ್ವಲ್ಪ ಡಿಸೈನು, ಇದು ಬೇರೆ ಬೇರೆ ಡಿಸೈನ್ಸಲ್ಲಿ ತೊಗೊಬಂದಿದ್ದೀನಿ. ಎಲ್ಲ ಮಾರ್ಬಲ್ಲೇ, ಸ್ವಲ್ಪ ಡಿಸೈನ್ ಬೇರೆ ಬೇರೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ನೋಡಿದೆ, ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಇರಲಿಲ್ಲ. ಇದು ಒಂಥರ ಚೆನ್ನಾಗಿದೆ, ಈ ಟ್ರೆಂಡಿಂಗಾಗಿ ಹೊಲಿಯೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದು ಇನ್ನೊಂದು ಬೇರೆ ತೊಗೊಂಡಿದ್ದೆ, ಅದು ಯಾಕೋ ಪ್ರಿಂಟೆಡ್ ಆಗಿಬಿಟ್ಟಿತ್ತು, ಅದಕ್ಕೆ ಮತ್ತೆ ಅದು ಎಕ್ಸ್ಚೇಂಜ್ ಮಾಡಿ ಇದು ತಗೊಂಡೆ. ನೋಡಿ ಚೆನ್ನಾಗಿದೆ. ಇದು ಬ್ಲೌಸ್ ಬರುತ್ತೆ. ಇದು ಇದರಲ್ಲಿ ಡ್ರೆಸ್ ಹೊಲ್ಕೊಂಡ್ರೆ ಅಂದರೆ ಇವಾಗ ನಮಗೆ ಹೊಲಿಯಕ್ಕೆ ಬರೋರಿಗೆ ಆದರೆ ಏನು ಘಾಸಿ ಅನಿಸಲ್ಲ. ಬರೀ ಪೀಸ್ಗೆ ಲೈನಿಂಗ್ಗೆ ದುಡ್ಡು ಕೊಟ್ಟರೆ ಸಾಕು, ಸ್ಟಿಚಿಂಗ್ ನಾವೇ ಮಾಡ್ಕೋಬೋದು. ಇವಾಗ ನಾವೇ ಬೇರೆಯವ್ರ ಹತ್ರ ಹೊಲಿಸ್ತೀವಿ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಅದು ಕೂಲಿಗೆ ಬೇರೆ ಕೊಡಬೇಕಲ್ವ. ಅದೊಂದು 4 ಸೀರೆ ತೊಗೊಬಂದಿವಿ. ಚೆನ್ನಾಗಿದೆಯಾ? ಇದಂತೂ ಸಣ್ಣ ಸಣ್ಣ ಫ್ಲವರ್ ಇದೆ, ಒಂಥರ ಚೆನ್ನಾಗಿದೆ. ಇಷ್ಟ ಆಯಿತು, ಇರಲಿ, ಡ್ರೆಸ್ ಗೀಸ್ ಹೊಲ್ಕೊಳಕ್ಕೆ ಆಗುತ್ತೆ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ, ಯಾವ ಸೀರೆ ಇಷ್ಟ ಆಯಿತು ನಿಮಗೆ ಅಂತ. ಇದು ಒಟ್ಟು ಇವೆರಡು ಒಂದೇ, ಕಲರ್ ಬೇರೆ ಬೇರೆ ಇದೆ, ಇವೆರಡು ಡಿಸೈನ್ ಬೇರೆ. ನಾನು ಇನ್ನೊಂದು ಡಿಸೈನ್ ತಗೊಂಡಿದ್ದೆ, ಯಾಕೋ ಡಲ್ ಆಗಿತ್ತು, ಅದೇ ಒಂದು ಎಕ್ಸ್ಚೇಂಜ್ ಮಾಡಿದೆ. ಇವು 4 ಸ್ಯಾರಿ ತೊಗೊಬಂದಿದ್ದೀನಿ. ಇರಲಿ, ಆಗಲ್ಲ, ಯಾಕೆ ಅಂದರೆ ರೇಟ್ ಹೇಳಿದ್ರೆ ನಮ್ಮ ಕಸ್ಟಮರ್ಸ್ ನೋಡ್ತಾ ಇರ್ತಾರಲ್ವಾ. ಅಕಸ್ಮಾತ್ ಇವಾಗ ಅವ್ರಿಗೆ ಸೇಲ್ ಮಾಡ್ತೀವಿ ಅಂದರೆ ಅಷ್ಟಕ್ಕೆ ತಂದಿದ್ದೀರಾ, ಎಷ್ಟಕ್ಕೆ ಮಾರ್ತಾ ಇದ್ದೀರಾ ಅನ್ನೋದೆಲ್ಲ ಹೇಳ್ಬೇಕಾಗುತ್ತೆ. ಅದಕ್ಕೋಸ್ಕರ ರೇಟ್ಗಳು ಹೇಳ್ತಾ ಇಲ್ಲ ನಾನು. ರೇಟ್ಗಳು ಹೇಳಿದ್ರೆ ಆ ಥರ ಆಗುತ್ತೆ. ಇವಾಗ ಇಷ್ಟಕ್ಕೆ ತಂದಿದ್ದಾರೆ, ಅಕಸ್ಮಾತ್ ಅವ್ರ ವೀಡಿಯೋಸ್ ನೋಡಿದ್ರೆ, ನೋಡ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ, ಒಟ್ಟು ಸುಮಾರು ಜನ ನನ್ನ ಕಸ್ಟಮರ್ಸ್ ಎಲ್ಲ ಸಬ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಅಕಸ್ಮಾತ್ ಯಾವಾಗಲಾದರೂ ನೋಡಿದರೆ ಏನೂ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಲ್ಲ ಅಂದರೆ ಏನು ಪರವಾಗಿಲ್ಲ. ನೋಡಿ ಈ ಥರ ಒಟ್ಟು ಚೆನ್ನಾಗಿದೆ ಇದು ಡ್ರೆಸ್ಗಳು ಹೊಲ್ಕೊಳಕ್ಕಂತೂ. ಇವಾಗ ಹೊರ್ಗಡೆ ತಗೊಳ್ಳೋದು ನಮಗೆಲ್ಲ ಹೊರ್ಗಡೆ ತೊಗೊಂಬರೋದು ಕಂಫರ್ಟಬಲ್ ಆಗಲ್ಲ, ಈ ಥರ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತೊಗೊಂಡಿದ್ದೀನಿ ಅಷ್ಟೇ. ನನಗೇನೆ ಹಳೆ ಸೀರೆಗಳಲ್ಲಿ ಹೊಲ್ಕೋತಿದ್ದೆ. ಈ ಸೀರೆಗಳೆಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿದೆ ಇದಂತೂ. ಇದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ.
ಇದು ಮಾಮೂಲಿ ಸ್ಯಾರಿಗಳು. ಓಕೆನಾ? ಇವಿಷ್ಟು ತಗೊಬಂದಿದ್ದೀನಿ. ನಿಮಗೆ ಯಾವ ಕಲರು ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್? ಮತ್ತು ಹಂಗೇನೆ ಸ್ವಲ್ಪ ಇದ್ರ ಐಟಮು ತಗೊಬಂದೆ. ಹಬ್ಬ ಇದೆಯಲ್ವಾ, ಇನ್ನು ಬಾಳೆಹಣ್ಣೆಲ್ಲ ಸ್ವಲ್ಪ ರೇಟು ಅಲ್ಲಿ ಹೆಂಗಿದ್ರು ಮೈಸೂರಿಗೆ ಹೋಗಿದ್ನಲ್ವ, ಅಲ್ಲೇ ಸ್ವಲ್ಪ ತಗೊಬಂದೆ ನೋಡಿ. ಕಾಯಿ ಆಗಿತ್ತು, ಇನ್ನು ನಾಳಿದ್ದು ಅವ್ರಿಗೂ ಹಣ್ಣಾಗುತ್ತೆ ಬಿಡು ಅಂದ್ಬಿಟ್ಟು 80 ರೂಪಾಯಿ ಕೆಜಿ ಇರಲಿ ಅಂದ್ಬಿಟ್ಟು ತಗೊಬಂದೆ. ಇಲ್ಲಿ ಇನ್ನು 100 ರೂಪಾಯಿ ಮೇಲೆ ಆಗುತ್ತೆ, ಹಾಗಾಗಿ 80 ರೂಪಾಯಿ ಕೆಜಿ ತೊಗೊಂಬಂದೆ. ಮತ್ತು ಹೂವು ಬಂದ್ಬಿಟ್ಟು ಇದು 1/4 ಕೆಜಿ 50 ರೂಪಾಯಿ. ಅದು ಸ್ವಲ್ಪ ಇದಾಗೇ ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ, ಎತ್ತಿ ಇಡಬೇಕಷ್ಟೆ. ಇದು ರೋಜ್ ಹೂವು ಇದೆ, ಅದೇ ಫ್ರಿಜ್ಜಲ್ಲಿ ಇಡ್ತೀನಿ. ಮತ್ತು ಇನ್ನೊಂದು ಇದು ಹೂವನ್ನು ತಗೊಂಡೆ. ಹೂವು ಅಂತೂ ಬೇಕೇ ಬೇಕಲ್ಲ, ಆಲ್ರೆಡಿ ಮಲ್ಲಿಗೆ ಹೂವು ತೆಗ್ದು ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಮಾರು 100 ರೂಪಾಯಿ ಹೇಳಿದ್ರು, ಇನ್ನೊಂದು 80 ರೂಪಾಯಿ ಹೇಳಿದ್ರು. ಇದು ಚೆನ್ನಾಗಿದೆ, ಸಾಮಂತಿಗೆ ಹೂವು ಹಿಂಗೆ ತೆಗೆದ್ರೆಲ್ಲ ಇದಾಗುತ್ತೆ. ಮತ್ತು ಇದನ್ನು ತೊಗೊಬಂದ್ಬಿಟ್ಟೆ ತಾವರೆ ಹೂವನು. ಇದು ಅವತ್ತು ಅರಳಿಸೋಣ. ಇದು ಜೊತೆ 50 ರೂಪಾಯಿ. ಇದಂತೂ ಕಮ್ಮಿ ಮಾಡೋದೇ ಇಲ್ಲ, ಎಲ್ಲ ಕಡೆನೂ 30, 40, ಒಂದೊಂದಕ್ಕೆ ಒಂದೊಂದು ಒಂದು 50 ರೂಪಾಯಿ ಹೇಳ್ತಿದ್ದಾರೆ. ನಾನು ಕಡಿಮೆ ಮಾಡಿ ಅಂದಿದ್ದಕ್ಕೆ ಮಾಡಲ್ಲ ಅಂದ್ಬಿಟ್ರು. ಒಂದು 2-3 ಕಡೆ ಕೇಳಿದೆ, ಆಮೇಲೆ ಲಾಸ್ಟಲ್ಲಿ ಒಂದೇ ಇನ್ನೇನು ಮಾಡೋದು ತಗೊಬಿಡೋಣ ಅಂದ್ಬಿಟ್ಟು ಕೇಳಿದೆ. 30-30 ರೂಪಾಯಿ ಹೇಳಿದ್ರು. ನಾನು 50 ರೂಪಾಯಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟೆ. ಅವ್ರೇನು ಮಾತಾಡಲಿಲ್ಲ, ಇನ್ನು 10 ರೂಪಾಯಿ ಕೇಳಲಿಲ್ಲ ಅವರು, 50 ರೂಪಾಯಿ ಕೊಟ್ಟಿದ್ದೀನಿ. ಇದು ಅದೇ ಹೋದ್ಸಲ ಹಿಂಗೆ ಇಟ್ಬಿಟ್ಟು ಹಂಗೆ ಒಣಕೊಂಬಿಟ್ಟಿತ್ತು. ಇವಾಗ ಕವರ್ಗೆ ಹಾಕಿ ನೀಟಾಗಿ ಎತ್ತಿಡಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಒಣಗೋಗುತ್ತೆ. ಇನ್ನೂ 3 ದಿನ ಇದೆಯಲ್ಲ, 3-4 ದಿನ ಒಣಗೋಗುತ್ತೆ. ಹಾಗಾಗಿ ಇಷ್ಟು ಹೂವು ತಗೊಬಂದು, ಹೂವು ಅಂತೂ ಬೇಕೇ ಬೇಕಲ್ಲ. ಇದೆಲ್ಲ ಫ್ರಿಜ್ಜಲ್ಲಿ ನೀಟಾಗಿ ಎತ್ತಿಕ್ಕಿದ್ರೆ, ಇದು ಕಟ್ಟಿರೋ ಹೂವನೇ, ತೊಂದರೆ ಏನಿಲ್ಲ. ಇದು ಕಟ್ಟಿರೋದನ್ನೇ ಒಂದು ವಾರ ತಂದಿದ್ದೀನಿ. ಮತ್ತು ಇದು ಬಿಡು ಹೂವು, ಸ್ವಲ್ಪ ಮಲ್ಲಿಗೆ ಹೂವು ತಗೊಂಡಿದ್ದೀನಿ ಮೊನ್ನೆ, ಅದು ಸ್ವಲ್ಪ ಇದೆ. ಸ್ವಲ್ಪ ಎಲೆ ತಗೊಂಡೆ, ಅಲ್ಲಿ ಏನೇನು ನೆನಪು ಬಂತು ತಗೊಂಡೆ. ಇದು ಮೂಸಂಬಿ ಬಂದ್ಬಿಟ್ಟು ಅಲ್ಲಿ ಒಂದಾದ್ರೆ 50 ರೂಪಾಯಿ ಹೇಳಿದ್ರು. ಆಮೇಲೆ ತೂಕದಲ್ಲಿ ಯಾಮಾರಿಸ್ತಾರೆ ಅನ್ನೋದಕ್ಕೆ ಇನ್ನು ಮೂಸಂಬಿ ನೋಡಿದ್ಮೇಲೆ ಗೊತ್ತಾಯ್ತು ನನಗೆ. ನೋಡಿ, ಇದು 1 kg ಇಷ್ಟು ಹಣ್ಣು ಬಂದಿದೆ. ಯಾವ ರೀತಿ ಮೋಸ ಮಾಡ್ತಾರೆ ಅಂದರೆ ಜನ, ಅವಾಗ ಏನು ಮಾಡ್ತಿದ್ರು ಗೊತ್ತಾ, ನಾವು ಮಾರ್ಕೆಟ್ಗೆಲ್ಲ ಹೋದಾಗ ಆಪಲ್ನ ಕೊಡೋರು, ಅದರಲ್ಲಿ ನಮಗೆ ಚೆನ್ನಾಗಿರೋದೇ ಕೊಡೋರು, ರೇಟ್ ಕಡಿಮೆ ಮಾಡ್ತಿದ್ರು. ಅವ್ರೇನು ಮಾಡ್ತಿದ್ರು, ಫಸ್ಟೇ ಹೋಗಿರೋದು ಚೀಕು ಪಾಕು ಎಲ್ಲ ಒಂದು ಕವರ್ಗೆ ತುಂಬಿ ಕಟ್ಟಿಕ್ಕೊಂಬಿಟ್ಟಿರೋರು. ಆಮೇಲೆ ಏನು ಮಾಡ್ತಾಯಿದ್ರು, ನಾವು ಕೇಳಿದಾಗ ಅದನ್ನು ನಮ್ಮ ದುಡ್ಡು ಗಿಡ್ಡು ಕೊಡಬೇಕಾದ್ರೆ ನಮಗೆ ಆ ಕಡೆ ಈ ಕಡೆ ಯಾಮಾರಿಸ್ಬಿಟ್ಟು ಏನು ಮಾಡ್ತಿದ್ರು, ಆ ಕೊಳ್ತಾಗಿರೋದು ಸಣ್ಣದು ಚೀಕೆಲ್ಲ ಕಟ್ಟಿಕ್ಕಿರ್ತೀರ ಅದು ಕೊಟ್ಬಿಡ್ತಾಯಿದ್ರು.
ಕಡಿಮೆ ದುಡ್ಡು ಹೇಳಿ ಅದು ಚೆನ್ನಾಗಿರೋದು ಅಲ್ಲೇ ಇಟ್ಕೊಂಡ್ಬಿಡೋದು, ಚೆನ್ನಾಗಿಲ್ಲದೆ ಎತ್ಕೊಡೋದು. ನಾವು ಅಲ್ಲೇ ಒಂದ್ಸಲ ನಮ್ಮ ಮನೆಗೆ ಹೋಗಿ ನೋಡಿದ್ರೆ ಎಲ್ಲ ಇಟ್ಟಿಟ್ಟಪ್ಪ ಐತೆ, ಕೊಳ್ತಾಗಿರೋ ಇದು ಎಲ್ಲ ಹೋಗಿ ಸಣ್ಣದು ಹಾಕಿದ್ರೆ ಏನು ಪರವಾಗಿಲ್ಲ, ಕೊಳ್ತಾಗಿರೋದೆಲ್ಲ ಹಾಕ್ಬಿಟ್ಟಿರ್ತಾರೆ. ಆಮೇಲೆ ಬೇಜಾರಾಗಿ ಇವಾಗ ಇನ್ನೊಂದ್ಸಲ ಹೋದಾಗ ಏನು ಮಾಡಿದೆ, ಅಲ್ಲೇ ಓಪನ್ ಮಾಡಕ್ಕೆ ಹೋದೆ, ಓಪನ್ ಮಾಡಕ್ಕೆ ಬಿಡ್ಲಿಲ್ಲ ಅವರು. ಗೊತ್ತಾಗ್ಬಿಡ್ತು ಅವ್ರಿಗೆ, ಓ ಇವ್ರಿಗೆ ಗೊತ್ತಾಗ್ಬಿಟ್ಟೈತೆ ಅಂತ. ಅವತ್ತಿಂದ ನನಗೆ ಹೊರಗಡೆ ಹಣ್ಣು ತಗೋಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೋಡ್ತೀನಿ. ಅಲ್ಲಿ ಕಟ್ಟಿಟ್ಕೊಂಡು ಅವರ ಮುಂದೆ ಅಂತ ನೋಡ್ತೀನಿ, ಅದು ಗಮನಿಸ್ತೀನಿ. ಯಾಕಂದರೆ ಕವರಲ್ಲಿ ಫಸ್ಟೇ ಕಟ್ಟಿಟ್ಕೊಂಡ್ಬಿಟ್ಟಿದ್ರೆ ನಮ್ಗೆ ಕೊಡುವಾಗ ಅದು ಕೊಟ್ಬಿಟ್ಟು ಎಕ್ಸ್ಚೇಂಜ್ ಮಾಡಿಬಿಡ್ತಾರೆ. ಕೆಲವರು ಊರಿಗೆ ಬಂದಮೇಲೆ ಅಯ್ಯೋ ಬಿಡು ಅಂತ ಸುಮ್ಮನೆ, ಆದರೆ ಹಳ್ಳಿ ಕಡೆಯವ್ರು ಸುಮ್ಮನೆ ಬಿಡಲ್ಲ, ಈಗಿನವ್ರಂತೂ ಯಾರು ಬಿಡಲ್ಲ ಬಿಡಿ. ಯಾಕೆ ದುಡ್ಡು ಕೊಟ್ಟಿಲ್ಲ, ಕೊಟ್ಟಿರೋದು ತಕ್ಕನಾಗ ಕೊಡು ಅಷ್ಟೇ ಅಂತಾರೆ ಹೊರತು ಹಂಗೆ ಕೊಳ್ತಾಗಿರೋ ಪೊಳ್ತಾಗಿರೋ ಕೊಟ್ಟರೆ ಕೇಳಲ್ಲ. ಹಂಗೆ ಆಪಲ್ ತಂದಿದ್ದೀನಿ ನೋಡಿ, ಹಂಗೆ ಮೋಸ ಮಾಡಿದ್ದಾರೆ ನೋಡಿ. ಇದು 1 kg apple ನನಗೆ ಇದೆ ಅಂದ್ಕೊಂಡೆ ನೋಡಿ, ಇದಂತೂ ಬೆಂಡರಂಗೈತೆ ನೋಡಿ, ಒಂಥರ ಬೆಂಗಲ್ಗಾಯಿ ಇದು. ದಪ್ಪಗಿರೋದನ್ನೇ ಹೆಂಗಿಲ್ಲ ಅಂದ್ರೆ ಒಂದು 7-8 ಬರುತ್ತೆ ದಪ್ಪಗಿರೋದು ನೋಡಿ. ಇದೇ 1 kgಗೆ 3 6 7 8 ಹಣ್ಣು ಬಂದಿದೆ. ಆಪಲ್ ಒಂದು 6 ಅಂತಾನೆ ಇಟ್ಕೊಳ್ಳೋಣ, ದಪ್ಪಾಗಿರೋದು ಒಂದು 6 ಬರುತ್ತೆ. ಆದರೆ ಇದು ನೋಡಿ ವೆಯ್ಟು ಇಲ್ಲ, ಇದು ಇಷ್ಟೇ ಇದೆ, ತೂಕದಲ್ಲೇ ಯಾಮರ್ಸ್ಬಿಟ್ಟಿದ್ದಾನೆ. ನನಗೆ ಆಮೇಲೆ ಅನ್ನಿಸ್ತು ಅದು ವೆಯ್ಟು ಕವರ್ ಹಿಡ್ದಾಗ ಗೊತ್ತಾಯ್ತು ವೆಯ್ಟ್ ಇಲ್ಲ ಅಂತ. ಹಾಗೆ ಎಷ್ಟು ವ್ಯಾಪಾರ ಮಾಡೋರು ನಿಯತ್ತಾಗಿ ಮಾಡೋದೇ ಇಲ್ಲ, ಹೆಂಗ್ ಮೋಸ ಮಾಡ್ತಾರೆ ನೋಡಿ. ಹಾಂ, ಎಷ್ಟು ಮೋಸ ಮಾಡ್ತಾರೆ, ತುಂಬಾನೇ ಬೇಜಾರಾಗುತ್ತೆ. ತಗೊಳ್ಳೋ ದುಡ್ಡು ತಗೋತಾರೆ, ಅಂದರೆ ಕೆಲವರು ದುಡ್ಡು ಕಡಿಮೆ ಆಗಲಿ ಅಂತ ಒಂದು ಕಡೆ ನಾವು ಕೇಳಕ್ಕೆ ಹೋಗೇ ಹೋಗ್ತೀವಿ. ಇವಾಗ ನೋಡಿ, ಇದು 50 ರೂಪಾಯಿಗೆ ತಗೊಂಡೆ, ಅಲ್ಲಿ ಇನ್ನೂ 2 ಕಡೆ 40 ರೂಪಾಯಿಗೆ ಮಾರ್ತಾಯಿದ್ರು, KG 40 ರೂಪಾಯಿ. ನೋಡಿ ಏನು ಮಾಡೋಕ್ಕಾಗುತ್ತೆ, 10 ರೂಪಾಯಿ ಜಾಸ್ತಿ ಆಯಿತು. ಅಲ್ಲಿ ಅದೇ ಇದಕ್ಕೇನೆ ವಯಸ್ಸಾಗಿರೋರು ಪಾಪ 40 ರೂಪಾಯಿಗೆ ಮಾರ್ತಾಯಿದ್ರು 2 ಕಡೆ ನೋಡಿದೆ. ಹಂಗಾಗಿ ಇವಾಗ ಅದು ತೂಕ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇನ್ನೂ ಸಣ್ಣ ಸಣ್ಣ ತೊಗೊಂಡಿದ್ರೆ ಇನ್ನೂ ಒಂದು 2 ಹಣ್ಣು ಹೆಚ್ಚಾಗೆ ಬಂದಿರೋದು. ಹಂಗಾಗಿ ಮೋಸ ಮಾಡೋರು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಇದನ್ನು ಮೋಸ ಮಾಡಿದ್ದಾರೆ ನೋಡಿ. ಮತ್ತೆ ಇದು ಬಂದ್ಬಿಟ್ಟು ಮಿಕ್ಸಲ್ಲಿ ತೊಗೊಂಬಂದಿದ್ದೀನಿ. ಇದು 1 kgಗೆ 200 ರೂಪಾಯಿ ತಗೊಂಡ, ನಾನು ಗಮನಿಸ್ಲೂ ಇಲ್ಲ. ಅಲ್ಲಿ ಅರ್ಜೆಂಟಲ್ಲಿ ಬ್ಯಾಗ್ ಬೇರೆ ಎಲ್ಲ ಒತ್ಕೊಂಡಿದ್ನಾ ನೋಡಿ, ಎಲ್ಲ ಮಿಕ್ಸ್ ಹಾಕಿದ್ದಾನೆ. ಬರೀ ಇಷ್ಟು ಬಂದಿದೆ 200 ರೂಪಾಯಿಗೆ. ಎಲ್ಲ ಒಂದೊಂದು ಹಣ್ಣು ಹಾಕಿದ್ದಾರೆ. ಈ ದ್ರಾಕ್ಷಿ ಅಂತೂ ಹೋಗೇ ಬಿಟ್ಟಿದೆ ಬಿಡಿ, ಅದೊಂದು ಇಡೋಕ್ಕಾಗಲ್ಲ. ಎಲ್ಲ ಅಪ್ಪಚ್ಚಿ ಆಗ್ಬಿಟ್ಟಿದೆ, ದ್ರಾಕ್ಷಿ ಅಂತೂ ಹೋಗ್ಬಿಟ್ಟಿದೆ. ಇದಿಷ್ಟಕ್ಕೆ ಇದು ಇದ್ರದ್ದು ಇದು 6 ಹಣ್ಣಿಗೆ 200 ರೂಪಾಯಿ ತಗೊಂಡಿದ್ದಾರೆ. ನಾನು ನೋಡೇ ಇಲ್ಲ, ಬಸ್ ಹತ್ತದ ಮೇಲೆ ನೋಡಿದೆ, ಇಲ್ಲಾಂದ್ರೆ ಅಲ್ಲೇ ಬೇಡ ಅಂದ್ಬಿಟ್ಟೆ ಬರ್ತಿದ್ದೆ ನಾನು. ನೋಡಿ ಹೆಂಗೆ ಮೋಸ ಮಾಡ್ತಾರೆ ನೋಡಿ, ತೂಕದಲ್ಲೇ ಯಾಮಾರಿಸ್ಬಿಟ್ಟಿದ್ದಾರೆ. ತೂಕ ಇದು 1 kg ಇಲ್ಲ ನನ್ನ ಪ್ರಕಾರ, ಇದು 1 kgನೇ ಇಲ್ಲ. ನಾನು ತೂಕನೂ ಗಮನಿಸ್ಲಿಲ್ಲ. ಇದು ಪಿಚ್ ಪಿಚ ಅಂತ ಇದೆ, ಇದು ಇಟ್ಕೊಳಕ್ಕಾಗುತ್ತಾ? ಅದೇ ಇದ್ರ ಜೊತೆಗೆ ಇದನ್ನು ಎತ್ತಿ ಇಡಬೇಕಷ್ಟೆ. ಇದು ಪೂಜೆಗೆ 5 ಹಣ್ಣಿಗೆ 200 ರೂಪಾಯಿ ತಗೊಂಡವ್ರೆ.
ಎಷ್ಟು ಮೋಸ ಮಾಡಿದ್ದಾರೆ ನೋಡಿ. ಇದಂತೂ ತುಂಬ ಬೇಜಾರಾಗ್ತೈತೆ. ನಾನು ನೋಡೇ ಇಲ್ಲ. ಅಲ್ಲಿ ತೂಕ ಹಾಕಿದಾಗ ಎಲ್ಲ ಮಿಕ್ಸ್ ಅಲ್ಲಿ ಹಾಕ್ತಾರೆ ಅಂದ್ರಲ್ಲ, ಎಲ್ಲ ಥರದ ಹಣ್ಣು ಹಾಕ್ತಾರೆ ಬಿಡು ಅಂದ್ಬಿಟ್ಟು ತಗೊಂಡ್ರೆ 200 ರೂಪಾಯಿಗೆ ಎಷ್ಟು ಮೋಸ ಆಗೈತೆ ನೋಡಿ. ತುಂಬ ಬೇಜಾರಾಗ್ತೈತೆ. ನಾನು ಬಸ್ಸಲ್ಲಿ ನೋಡ್ಬಿಟ್ಟಂತೂ ಅಯ್ಯೋ ತಗೊಳ್ದೇ ಇದ್ರೆ ಆಗೋದು, ಇದೇ ಎಣ್ಣೆ ಮಿಕ್ಸ್ ಮಾಡಿ ಇಟ್ಟಿದ್ರೆ ಆಗೋದು, ಯಾಕೆ ತಗೊಂಡೆ ಅಂತ ಅನ್ನಿಸ್ತು. ಏನೋ ಹೋಗಿದ್ನಲ್ವಾ ಇರಲಿ ಬಿಡು ಅಂದ್ಬಿಟ್ಟು ತಗೊಬಂದೆ. 20 ರೂಪಾಯಿ ಮೇಲೆ ಬೀಳುತ್ತೆ ಹಣ್ಣು ಇದು, 30 ರೂಪಾಯಿನೇ ಬೀಳುತ್ತೆ ಒಂದು ಹಣ್ಣು. 30 ರೂಪಾಯಿ ಮೇಲೆ ಬೀಳುತ್ತೆ ಒಂದೊಂದು ಹಣ್ಣು ಲೆಕ್ಕ ಹಾಕಿದ್ರೆ. ಎಷ್ಟು ಮೋಸ ಮಾಡ್ತಾರೆ ನೋಡಿ, ಏನೂ ಮಾಡೋಕ್ಕಾಗಲ್ಲ ಅದು ಒಂದ್ಸಲ. ಆಮೇಲೆ ಅದೆಲ್ಲ ಹೊತ್ಕೊಂಡಿದ್ನ, ಇದು ಬ್ಯಾಗಲ್ಲಿ ಇಟ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಇದು ಬ್ಯಾಗ್ ತೊಗೊಂಡೆ. 30 ರೂಪಾಯಿ ಬ್ಯಾಗ್ ಇದು. ಅಯ್ಯೋ 20 ರೂಪಾಯಿದಿತ್ತು, ಅದು ಚೇಂಜ್ ಇಲ್ಲ ಅಂದರು, ಅದಕ್ಕೆ 30 ರೂಪಾಯಿದೆ ತೊಗೊಂಡೆ. ಸ್ವಲ್ಪ ಗಟ್ಟಿಯಾಗೈತೆ ಇರಲಿ ಅಂದ್ಬಿಟ್ಟು, ಹಿಂಗೇನಾದ್ರು ತೊಗೊಬರೋಕ್ಕಾಗುತ್ತೆ ಅಂದ್ಬಿಟ್ಟು ತಗೊಂಡೆ. ಮತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಮಾಡ್ಕೊಬಂದೆ. ಇನ್ನು ಮಿಕ್ಕಿದ್ದಿಲ್ಲ ತಗೊಳ್ಳೋಣ, ಇಷ್ಟು ನೆನಪಾಯಿತು. ಹೂವು ಹಣ್ಣು ಮುಖ್ಯವಾಗಿ ಹೆಂಗಿರಲ್ಲ ಹೋಗಿದ್ನಲ್ಲ, ಹತ್ರಕ್ಕೆ ಹೋಗಿದ್ನಲ್ಲ ಮಾರ್ಕೆಟ್ ಹತ್ರನೇ ಅಂತ ತಗೊಂಡಿದ್ದಷ್ಟೇ. ಇಲ್ಲ ಅಂದಿದ್ರೆ ತಗೊಬರ್ತಾ ಇರಲಿಲ್ಲ ಹೂವು. ಆಮೇಲೆ ನಾಳೆಯಿಂದ ಇನ್ನೂ ಜಾಸ್ತಿ ಆಗುತ್ತೆ ರೇಟು. ಆಲ್ರೆಡಿ ಮಲ್ಲಿಗೆ ಹೂವು ಇದೆ, ಇದು ಒಂದು ಮಾರು ತಗೊಂಡಿದ್ದೀನಿ, ಇದು ಒಂದು 1/4 kg ಇದೆ, ಮಸ್ತಾಗುತ್ತೆ ಇದೇನೆ. ಮಲ್ಲಿಗೆ ಹೂವನೂ ಇದೆ, ನೋಡೋಣ. ಹಾರ ಒಂದು ಏನಾದರೂ ಅವತ್ತು ನೋಡ್ಕೊಂಡು ಬೇಕಾದರೆ ಒಂದು ಹಾರ ತಗೋ ಆದರೆ ತರೋಣ, ಇಲ್ಲ ಇದನ್ನೇ ರೆಡಿ ಮಾಡಿದ್ರು ಮಾಡೋದು ಅಷ್ಟೇ. ನೋಡಿ ಇವತ್ತಿನ ಶಾಪಿಂಗ್ ಇಷ್ಟು ಶಾಪಿಂಗ್ ಮಾಡ್ಕೊಬಂದೆ. ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್. ಸೀರೆ ಎಕ್ಸ್ಚೇಂಜು ಆಯಿತು. ಸದ್ಯಕ್ಕೆ ಎಕ್ಸ್ಚೇಂಜ್ ಕೊಡಲ್ಲ ಅಂತ ಗಾಬರಿ ಆಗಿತ್ತು. ಅಷ್ಟೊಂದು ದುಡ್ಡು ಕೊಟ್ಟು ಎಕ್ಸ್ಚೇಂಜ್ ಕೊಟ್ಟಿಲ್ಲ ಅಂದರೆ ಏನಪ್ಪ ಮಾಡೋದು ಅನ್ನೋದೇ ತಲೆನೋವಾಗಿತ್ತು. ಎಕ್ಸ್ಚೇಂಜ್ ಮಾಡಿದೆ. ಈ ಥರ ವ್ಯಾಪಾರ ಮಾಡೋರು ಎಷ್ಟು ಮೋಸ ಮಾಡ್ತಾರೆ ನೋಡಿ, ತುಂಬ ಬೇಜಾರಾಗ್ತಿದೆ. ಈ ಆ್ಯಪಲಲ್ಲಿ ಒಂಥರ ತೂಕದಲ್ಲಿ ಮೋಸ ಮಾಡಿದೆ, ಇದರಲ್ಲಿ ಒಂಥರ ಮೋಸ ಮಾಡಿದ್ದಾನೆ. ಇದು ಆ್ಯಕ್ಚುಲಿ ಅಲ್ಲಿ ನಾನು ತೂಕನೇ ಗಮನಿಸಲಿಲ್ಲ, ಬ್ಯಾಗ್ಗಳು ಹಿಡ್ಕೊಂಡಿದ್ನ ವೆಯ್ಟು ನೋಡಿ ಕೈಯೆಲ್ಲ ಉರಿ ಬಂದ್ಬಿಟ್ಟಿದೆ. ಬ್ಯಾಗ್ ಎತ್ಕೊಂಡ್ಬಂದು ತುಂಬ ಉರಿ ಬಂದ್ಬಿಟ್ಟಿದೆ. ಹಿಂಗೆ ಹಿಡ್ಕೊಳ್ಳೋಕ್ಕೆ ಫಸ್ಟ್ ಬ್ಯಾಗ್ ತಗೊಳಕ್ಕೆ ಮುಂಚೆನೇ ತಗೊಂಡಿದ್ದು, ಕವರಲ್ಲಿ ಹಿಂಗೆ ಕವರ್ಗಳು ಹಿಡ್ಕೊಂಡಿದ್ನ, ಅದು ತೂಕ ಹಾಕ್ದಂಗೆ ಹಾಕ್ಬಿಟ್ಟು ಕೊಟ್ಟಿದ್ದಾನೆ. ನಾನು ತೂಕನೂ ಗಮನಿಸ್ಲಿಲ್ಲ. ದುಡ್ಡು ಕೊಡೋಕೆ ಎತ್ಕೊಂಡ ನೋಡೇ ಇಲ್ಲ ನೋಡಿ. ಈ ರೀತಿ ಮೋಸ ಮಾಡ್ತಾರೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಒಂತ ಹೋದರೆ ಒಂತ ಬರುತ್ತೆ ಅಂತಾರಲ್ಲ ಹಾಗೆ. ನಾವೆಲ್ಲ ಒಂದು 10 ರೂಪಾಯಿ ಉಳ್ಸೋಕೆ ಹೋಗಿದ್ವಿ, ಈ ರೀತಿ ಮೋಸ ಮಾಡ್ತಾರೆ ನೋಡಿ ವ್ಯಾಪಾರ ಮಾಡೋರು. ಯಾವ ಎಷ್ಟು ನಾನು ಅದಕ್ಕೆ ಆಚೆ ಈ ಥರ ಮಿಕ್ಸಲ್ಲಾಗಲಿ ಆ ಥರ ತಗೊಳಕ್ಕೆ ಹೋಗಲ್ಲ. ಈ ಥರದ್ದು ನೋಡಿ ಸ್ವಲ್ಪ ಚೆನ್ನಾಗಿರೋದೇ ತಗೊಳಕ್ಕೆ ಹೋಗೋದು. ಈ ಥರ ಕಡಿಮೆ ಕಡಿಮೆ ಅಂದ್ಕೊಂಡು ಹೋದರೆ ಯಾವ ಥರ ಮೋಸ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.